ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಸಾಕಷ್ಟು ಜನ ಸರ್ ಮೊರಾರ್ಜಿ ದೇಸಾಯಿ ರಿಸಲ್ಟ್ಗಳನ್ನ ಮುಟ್ಟಾನೆ ವಿಡಿಯೋಗಳನ್ನು ಮಾಡಿಲ್ಲಲ್ಲ ಅಂತೇಳಿ. ಅದು ಮೊರಾರ್ಜಿ ದೇಸಾಯಿಯ ಅದು ಕಂಪ್ಲೀಟ್ ಆಗಿ ರಿಸಲ್ಟ್ ಅಲ್ಲ, ಫಲಿತಾಂಶ ಅಲ್ವೇ ಅಲ್ಲ. ಹಾಗಾದ್ರೆ ಅದು ಏನು ಸರ್? ಹಾಗಾದ್ರೆ ಎಕ್ಸಾಮ್ಸ್ನಲ್ಲಿ ನಾವು ಅದನ್ನೆಲ್ಲರ ಹೆಸರು ಸ್ಕ್ರೀನ್ಶಾಟ್ ಇಡೋದು ಮತ್ತು ನಮ್ಮ ಹುಡುಗ ಆಯ್ಕೆ ಆಗಿದ್ದಾನಂತೆ ಸ್ಟೇಟಸ್ ಇಡೋದು, ಈ ಥರ ಮಾಡಾಕ್ತಾರೆ ಪೇರೆಂಟ್ಸ್ಗಳು. ಒಂದಿಷ್ಟು ಜನಕ್ಕೆ ನಾನು ಹೇಳಿದ್ದೀನಿ, ಅದು ಅಂತಿಮ ಫಲಿತಾಂಶ ಅಲ್ಲ, ಸೆಲೆಕ್ಷನ್ ಲಿಸ್ಟ್ ಅಲ್ಲ. ಎಕ್ಸಾಮ್ಸ್ ಯಾರ್ಯಾರು ಅಟೆಂಡ್ ಆಗಿರ್ತಿರ್ತಾರೋ ನಿಮ್ಮ ಜಿಲ್ಲಾವಾರು ಎಲ್ಲ ವಿದ್ಯಾರ್ಥಿಗಳ ಎಷ್ಟು ಅಂಕಗಳನ್ನು ತೆಗೆದುಕೊಂಡಿದ್ದಾನೆ ಅಂತೇಳಿ ನಿಮಗೊಂದು ಪ್ರೂಫ್ ಸಿಗಲಿ ಅಂತೇಳಿ ಆ ಥರ ಇಲಾಖೆದವ್ರು ಬಿಟ್ಟಿದ್ದಾರೆ. ಸರ್ ಹಾಗಾದ್ರೆ ಅದನ್ನು ಯಾವ ಥರ ಚೆಕ್ ಮಾಡ್ಕೋಬೇಕು ಅಂತೇಳಿ ನೋಡಿದಾಗ, ಇದು KEA ನೀವು ಬಂದು KEA ಅಂತ ಸರ್ಚ್ ಮಾಡಿದಾಗ ಇಲ್ಲಿ ಏನು ಮಾಡ್ರಪ್ಪ ಅಂದ್ರೆ ಸರ್ಚ್ನ ಮಾಡಿದಾಗ ಈ ಥರ KEA home page ಅಂತ ಬರ್ತದೆ. ಇದನ್ನು ಚೆಕ್ ಮಾಡಿದಾಗ ಇಲ್ಲಿ ನೋಡ್ರಿ, ಇಲ್ಲಿ 3 ಡಾಟ್ಸ್ ಇದೆಯಲ್ಲ ನೋಡ್ರಿ, ಇದ್ರ ಮೇಲೆ ಕ್ಲಿಕ್ ಮಾಡ್ರಿ. ಕ್ಲಿಕ್ ಮಾಡಿದ ತಕ್ಷಣನೇ ನಿಮ್ಗೆ ಏನು ತೋರಿಸ್ತದಪ್ಪ ಅಂದ್ರೆ ಇಲ್ಲಿ ಪ್ರವೇಶ ಅಂತಿದೆ ನೋಡ್ರಿ. ಈ ಪ್ರವೇಶ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮಗೊಂದು ಏನು ಕೊಡ್ತಾನಪ್ಪ ಅಂದ್ರೆ ಈ ಥರ ಕರ್ನಾಟಕ ವಸತಿ ಶಿಕ್ಷಣಗಳ ಸಂಘ ಪ್ರವೇಶ ಅಂತ ಕೊಡ್ತಾನಲ್ಲ, ಇದನ್ನ ಏನು ಮಾಡ್ರಪ್ಪ ಅಂದ್ರೆ ಕ್ಲಿಕ್ನ ಮಾಡ್ರಿ. ಕ್ಲಿಕ್ ಮಾಡಿದ ತಕ್ಷಣನೇ ಇಲ್ಲಿ ಫಸ್ಟಿಗೆನೆ ಕೊಟ್ಟಿದ್ದಾನೆ, 7ನೇ ತಾರೀಕಿಗೆ ಬಿಟ್ಟಿದ್ದಾನೆ ಇದನ್ನು. ಜಿಲ್ಲಾವಾರು ತಾತ್ಕಾಲಿಕ ಅಂಕಪಟ್ಟಿ, ಇದು ತಾತ್ಕಾಲಿಕ ಅಂಕಪಟ್ಟಿ, ಆದರೆ ಇದೇ ಸೆಲೆಕ್ಷನ್ ಲಿಸ್ಟ್ ಅಲ್ಲ. ಇದ್ರ ಮೂಲಕ ನೀವು ಸೆಲೆಕ್ಷನ್ಸ್ ಆಗಂಗಿಲ್ಲ. ಆದರೆ ಒಂದನೇ ಸುತ್ತಿನ ಪಟ್ಟಿ, ಎರಡನೇ ಸುತ್ತಿನ ಪಟ್ಟಿ ಅಂತ ಬಂದಿತ್ತಪ್ಪ ಅಂದ್ರೆ ಅದು ನೀವು ಆಯ್ಕೆ ಆಗಿದ್ದರೆ ನೀವು ಆ ಸ್ಕೂಲಿಗೆ ಹೋಗಿ ಅಡ್ಮಿಷನ್ ಮಾಡಬೇಕು. ಇದು ಎಲ್ಲ ವಿದ್ಯಾರ್ಥಿಗಳ ಹೆಸರಿದೆ. ಇದನ್ನು ಕ್ಲಿಕ್ ಮಾಡ್ಬೇಕಪ್ಪ ಅಂದ್ರೆ ನೀವು ನೋಡ್ಬೇಕಪ್ಪ ಅಂದ್ರೆ ನಿಮ್ದು ಯಾವ ಜಿಲ್ಲೆದವರು, ಉದಾಹರಣೆಗೆ ಬಾಗಲಕೋಟೆ ಜಿಲ್ಲೆದವರಾಗಿದ್ರಪ್ಪ ಅಂದ್ರೆ ಬಾಗಲಕೋಟೆ ಅಂತೇಳಿ ಕ್ಲಿಕ್ ಮಾಡಿರಿ. ಬಳ್ಳಾರಿದವರಾಗಿದ್ರೆ ಅಂದ್ರೆ ಬಳ್ಳಾರಿ ಅಂತ ಕ್ಲಿಕ್ ಮಾಡಿರಿ. ಕರ್ನಾಟಕದ ಬೆಳಗಾವಿ ಒಳಗಡೆ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಬೀದರ, ನಮ್ಮ ಕರ್ನಾಟಕದ 31 ಜಿಲ್ಲೆಗಳ ಹೆಸರು ಏನಾಗಿದಪ್ಪ ಅಂದ್ರೆ ಇಲ್ಲಿ ಕಂಡು ಬರ್ತಾವೆ. ಉದಾಹರಣೆಗೆ ಹಾಗಾದರೆ ನಮ್ಮ ಜಿಲ್ಲೆ ಯಾವುದಪ್ಪ ಅಂದ್ರೆ ವಿಜಯಪುರ. ನಾವು ವಿಜಯಪುರ ಜಿಲ್ಲೆ ಮೇಲೆ ಏನಾದರೂ ಕ್ಲಿಕ್ ಮಾಡಿದ್ದಪ್ಪ ಅಂದ್ರೆ ಇಲ್ಲಿ ಡೌನ್ಲೋಡ್ ಅಗೇನ್, ಆಲ್ರೆಡಿ ನಾವು ಒಂದ್ಸತ ಡೌನ್ಲೋಡ್ ಮಾಡಿದ್ದೀನಿ ಇದನ್ನ ಡೌನ್ಲೋಡ್ ಅಗೇನ್ ಅಂತ ಕೊಟ್ಟಾಗ ನಿಮ್ಗೆ ಈ ಥರ ವಿಜಯಪುರ ಜಿಲ್ಲೆಯದ ಪ್ರಾವಿಷನಲ್ ಸ್ಕೋರ್ ಲಿಸ್ಟ್ ಇದು, ಅಂದರೆ ವಿದ್ಯಾರ್ಥಿಗಳು ಎಷ್ಟು ಮಾರ್ಕ್ಸ್ಗಳು ತಗೊಂಡಿದ್ದಾರೆ ಅಂತ ಲಿಸ್ಟ್ ಇದು. ಆದರೆ ಇದೇ ಫೈನಲ್ ಲಿಸ್ಟ್ ಅಲ್ಲ. ವಿದ್ಯಾರ್ಥಿಗಳು ಇಲ್ಲಿ ಉದಾಹರಣೆಗೆ ಇಲ್ಲಿ ಒಂದು ಕ್ಯಾಂಡಿಡೇಟ್ ನಂಬರ್ ಕೊಟ್ಟಿದ್ದಾನೆ, ನೀವು ಚೆಕ್ ಮಾಡ್ಕೋಬೋದು. ವಿದ್ಯಾರ್ಥಿಗಳ ಸ್ಯಾಟ್ಸ್ ID number ಕೊಟ್ಟಿರ್ತಾನೆ. ಇಲ್ಲೇನು ವಿದ್ಯಾಶ್ರೀ ಏನಪ್ಪ ಅಂದ್ರೆ ನಾನಾ ಸಾಹೇಬ್ ತೆಗ್ಗಿಲ್ಲಿ ಅಂತೇಳಿ ಐತಲ್ಲ, ಆ ವಿದ್ಯಾರ್ಥಿ ಡೇಟ್ ಆಫ್ ಬರ್ತ್ ಕೊಟ್ಟಿರ್ತಾನೆ, ಫಾದರ್ಸ್ ನೇಮು ಮದರ್ಸ್ ನೇಮ್ ಕೊಟ್ಟಿರ್ತಾನೆ, ಅವರು ರಿಜಿಸ್ಟರ್ ನಂಬರ್ ಕೊಟ್ಟಿದ್ದಾನೆ, ಕ್ವಶನ್ ಪೇಪರ್ ವರ್ಷನ್ ಕೋಡ್ ಅಂದ್ರೆ ಅವಿಗೆ A1 series ಇತ್ತು ನೋಡ್ರಿ. ಆಕಿ ಎಷ್ಟು ಮಾರ್ಕ್ಸ್ಗಳನ್ನು ತಗೊಂಡಾಳಪ್ಪ ಅಂದ್ರೆ 74 ಮಾರ್ಕ್ಸ್ಗಳನ್ನು ತೆಗೆದುಕೊಂಡಿದ್ದಾಳೆ. ಹಿಂಗೆ ಎಲ್ಲ ವಿದ್ಯಾರ್ಥಿಗಳದ್ದು ಏನಿದಪ್ಪ ಅಂದ್ರೆ ಇಲ್ಲಿ ಹೆಸರುಗಳು ಕೊಟ್ಟಿದ್ದಾನೆ. ನೀವು ನಮ್ಮ ವಿಜಯಪುರ ಜಿಲ್ಲೆಯ ವಿದ್ಯಾರ್ಥಿಗಳಾಗಿದ್ರಪ್ಪ ಅಂದ್ರೆ ನೀವೇನು ಮಾಡಬೇಕಪ್ಪ ಅಂದ್ರೆ 712 ಪೇಜಸ್ ಐತಿದು. 712 ಪೇಜಸ್ ಒಳಗಡೆ ನಿಮ್ಮ ಹೆಸರು ಕೂಡ ಇರ್ತೈತಿ. ಎಕ್ಸಾಮ್ಸ್ ನೀವು ಅಟೆಂಡ್ ಆಗಿದ್ರಪ್ಪ ಅಂದ್ರೆ ಸಾಕು, ನಿಮ್ಮ ಹೆಸರು ಇದ್ದೇ ಇರ್ತೈತಿ. ಅದಕ್ಕೆಲ್ಲ ವಿದ್ಯಾರ್ಥಿಗಳು ಏನು ಮಾಡತ್ತಾರಪ್ಪ ಅಂದ್ರೆ ಪೇರೆಂಟ್ಸ್ಗಳು ಇಲ್ಲಿ ನೋಡ್ರಿ, ಒಂದು 37 ಮಾರ್ಕ್ಸ್ ತೊಗೊಂಡಾರ ಇವ್ರು. ಯಾವ ಉದಾಹರಣೆಗೆ ಸಾಯಿನಾಥ್ ಹೊಸಮನಿ ಇಲ್ಲಿ 37 ಮಾರ್ಕ್ಸ್ ತೊಗೊಂಡಾರ. ಇದ್ರ ಸ್ಕ್ರೀನ್ಶಾಟ್ ಹೊಡಿದ ನಮ್ಮ ಹುಡುಗ ಮೊರಾರ್ಜಿ ಪಾಸ್ ಆಯ್ತ್ರಿ ಅಂತೇಳಿ ಸ್ಟೇಟಸ್ ಇಡೋದು, ಅದು ಮಾಡೋದು. ಇಲ್ಲಿ 31 ಮಾರ್ಕ್ಸ, ಇಲ್ಲಿ 19 ಮಾರ್ಕ್ಸ್ ತೊಗೊಂಡೈತಿ ನೋಡಿ. ಯಾರು ಇದು? 2 ಮಾರ್ಕ್ಸು ತೊಗೊಂಡೈತಿ. ಇಲ್ಲಿ ಒಂದು ತಡಿ, ವಿಟ್ಟಪ್ಪ ಶಿವಪ್ಪ ಪೂಜಾರಿ 2 ಮಾರ್ಕ್ಸ್ ತೊಗೊಂಡ. ತಗೋದ ಮಾರ್ಕ್ಸ್ ಎಷ್ಟು ತೊಗೊಂಡ? 2 ಮಾರ್ಕ್ಸ್. 2 ಮಾರ್ಕ್ಸ್ ತೊಗೊಂಡು ಸೆಲೆಕ್ಷನ್ ಆಗ್ತಾರ? ಆಗೋದಿಲ್ಲ. ಆದರೆ ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಅದಕ್ಕೋಸ್ಕರ ನಾನು ಇದನ್ನು ವಿಡಿಯೋ ಮಾಡಿಲ್ಲ. ಸುಮ್ಮನೆ ಆ ಮೊರಾರ್ಜಿ ದೇಸಾಯಿ ಫಲಿತಾಂಶ ರೀ, ಚೆಕ್ ಮಾಡ್ಕೊಳ್ಳಿ ನೋಡಿ ಅಂತೇಳಿ. ಅವು ಬೇಡ, ಹುಡುಗರಿಗೆ ಕನ್ಫ್ಯೂಸ್ ಆಗ್ತದೆ ಅಂತ ಎಷ್ಟು ಜನಕ್ಕೆ ನಾನು ಹೇಳಿದ್ದೀನಿ. ಆದರೂ ಆಗಲೇ ಒಂದಿಷ್ಟು ಲೈವ್ ಕ್ಲಾಸಸ್ದಾಗ, ಸರ್ ನಾ ಇಷ್ಟು ಮಾರ್ಕ್ಸ್ ತೊಗೊಂಡಿನ್ರಿ, ನಾ ಯಾಕೆ ಸೆಲೆಕ್ಷನ್ಸ್ ಆಗಿಲ್ರಿ, ಅವ್ರ ಹೆಸರನ್ನ ಸರಿಯಾಗಿ ಹುಡುಕಿಲ್ಲ ಹುಡುಗರು, ಮತ್ತು ನಾ ಎಷ್ಟನೇ ಸುತ್ತಿನಲ್ಲಿ ಆಯ್ಕೆ ಹಾಕೇನ್ರಿ ಅಂತ ಕೇಳ್ತಾ ಇದ್ರಿ. ನಮ್ಗೆ ಕೇಳೋದು ತಪ್ಪಲ್ಲ, ನಿಮಗೂ ಒಂದು ಕ್ಯೂರಿಯಾಸಿಟಿ ಇರ್ತದೆ. ಬಟ್ ನಾ ಹೇಳೋದನ್ನ ಅರ್ಥ ಮಾಡ್ಕೊಡ್ರಿ, ಇದು ಯಾವುದೇ ಥರ ಸೆಲೆಕ್ಷನ್ ಲಿಸ್ಟ್ ಅಲ್ಲ. ಇಲ್ಲಿ ನೋಡ್ರಿ, 17 ಮಾರ್ಕ್ಸ್ ತೊಗೊಂಡಾರ. ಕೇವಲ ಇಷ್ಟಿಷ್ಟು ಮಾರ್ಕ್ಸ್ಗಳು ತೊಗೊಂಡ್ರು. ಇದು 712 ಪೇಜ್ ಐತೆ. ಬರೀ ನಾವು ಇದು ಬಿಜಾಪುರ ಡಿಸ್ಟಿಕ್ ಅಷ್ಟೇ ಮಾತಾಡತ್ತೇನೆ. ಇನ್ನು ಎಲ್ಲ ಜಿಲ್ಲೆಗಳದು ನೀವು ನೋಡ್ಕೋಬೇಕಪ್ಪ ಅಂದ್ರೆ, ನೀವು ವಿಜಾಪುರ ಜಿಲ್ಲೆದಾಗ ಒಳಗೊಂದು ಹುಡುಗರು ಬಾಗಲಕೋಟೆ ಕ್ಲಿಕ್ ಮಾಡಿರ್ತಾವೆ, ಬಿಜಾಪುರದ ಹುಡುಗರು ಇರ್ತಾವೆ, ಅದ್ರಾಗ ಹುಡುಕಾಡಕ್ಕೆ ಹೋಗಿರ್ತಾವೆ. ಆ ಲಿಸ್ಟ್ನಾಗ ನಿಮ್ಮ ಹೆಸರು ಸಿಗ್ಲಿಕ್ಕಂದ್ರೆ ನಾವು ಆಯ್ಕೆ ಆಗಿಲ್ಲ ಅಂತ ತಿಳ್ಕೊತಾರೆ. ನಿಮ್ಮ ನಿಮ್ಮ ಜಿಲ್ಲಾದ ಹೋಗಿ ನೀವೇನು ಮಾಡ್ರಪ್ಪ ಅಂದ್ರೆ ಆ ಪ್ರಾವಿಷನ್ ಲಿಸ್ಟ್ನ ಡೌನ್ಲೋಡ್ ಮಾಡ್ಕೊಡ್ರಿ. ನಾವು ವಿಜಾಪುರ ತೋರಿಸಿದೆ, ಇಲ್ಲಿ ವಿಜಯನಗರ ಇರ್ತದೆ, ಉತ್ತರ ಕನ್ನಡದವ್ರು ಇದ್ದಾರೆ, ತುಮಕೂರದವ್ರು ಇದ್ದಾರೆ, ಶಿವಮೊಗ್ಗ. ಅದನ್ನು ಕ್ಲಿಕ್ ಮಾಡಿದಾಗ ಆ ಲಿಸ್ಟ್ ಓಪನ್ಗಳು ಆಗ್ತವೆ. ಆ ಲಿಸ್ಟ್ ಒಳಗಡೆ ನಿಮ್ಮ ಹೆಸರನ್ನ ಸರ್ಚ್ ಮಾಡಿರಿ. ಅವಾಗ ನಿಮ್ಗೆ ಲಿಸ್ಟ್ನಾಗ ಅದಿರೋ ಇಲ್ಲ ಅನ್ನೋದು ಗೊತ್ತಾಗ್ತದೆ. ಈ ಥರ ಲಿಸ್ಟ್ನ ನೋಡ್ಕೊಡ್ರಿ. ಮತ್ತೇನಾದರೂ ನಿಮ್ಗೆ ಕನ್ಫ್ಯೂಸ್ ಆಗ್ತದಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ, ಅದಕ್ಕೆ ರಿಪ್ಲೈ ಮಾಡಿರ್ತಿರ್ತಾನೆ. ಲಿಸ್ಟ್ ಬಂದಾಗ, ಒಂದನೇ ಸುತ್ತಿನ ಆಯ್ಕೆ ಪಟ್ಟಿ ಬಂದಾಗ ವಿಡಿಯೋ ಅಂತೂ ಮಾಡಿ ಹಾಕಿರ್ತಾನೆ. ಧನ್ಯವಾದಗಳು ರೀ. ಈ ಥರ ಪರ್ಫೆಕ್ಟ್ ಮಾಹಿತಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸಾಕಷ್ಟು ಕ್ಲಾಸಸ್ಗಳು, ಆದರ್ಶ ವಿದ್ಯಾಲಯ ಕ್ಲಾಸಸ್ಗಳು ಸ್ಟಾರ್ಟ್ ಆಗಿದಾವೆ, ನೋಡ್ಕೊಳ್ರಿ. ಧನ್ಯವಾದ.